ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ರಾಜ್ಯದ ವಿವಿಧ ಭಾಗದಲ್ಲಿ ಅಭಿವೃದ್ಧಿ ಉದ್ದೇಶಕ್ಕೋ ಅಥವಾ ಕೈಗಾರಿಕೆಗಳ ಕಾರಣಕ್ಕಾಗಿಯೋ ಕೃಷಿಗೆ ಯೋಗ್ಯವಾದಂಥ ಫಲವತ್ತಾದಂಥ ರೈತರ ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಆರಂಭದಲ್ಲಿ ಸ್ವಾಧೀನಪಡಿಸಿಕೊಂಡಾಗ ರೈತರಿಗೆ ಒಂದಷ್ಟು ಪುಡಿಗಾಸಿನ ಪರಿಹಾರವನ್ನು ಕೂಡ ನೀಡಲಾಗಿದೆ. ಆಗ ಒಂದಷ್ಟು ರೈತರಿಗೂ ಕೂಡ ಅದು ಖುಷಿಯಾಗಿರಬಹುದು, ನಮಗೆ ಪರಿಹಾರ ಸಿಕ್ತು ಎನ್ನುವ ರೀತಿಯಲ್ಲಿ. ಆದರೆ ಆ ಪುಡಿಗಾಸಿನ ಪರಿಹಾರ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಕರಗಿ ಹೋಗುತ್ತೆ. ಅದಾದ ನಂತರ ಅವರ ಬದುಕಿಗೆ ಆಧಾರ ಆಗಿದ್ದಂಥ ಆ ಜಮೀನನ್ನ ಕಳ್ಕೊಂಡು ಬೀದಿಗೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂತಹ ಉದಾಹರಣೆ ನಮ್ಮ ರಾಜ್ಯದಲ್ಲಿ ನಮಗೆ ಬೇಕಾದಷ್ಟು ಸಿಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಇತ್ತೀಚೆಗೆ ಅಭಿವೃದ್ಧಿ ಉದ್ದೇಶಕ್ಕೆ ಭೂಮಿ ಸ್ವಾಧೀನ ಅಂದಾಗ ಅಥವಾ ಕೈಗಾರಿಕೆಗಳ ಉದ್ದೇಶಕ್ಕೆ ಭೂಮಿಯನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುತ್ತೆ ಅಂದಾಗ ರೈತರು ಅಷ್ಟು ಸುಲಭಕ್ಕೆ ಒಪ್ಕೊಳ್ಳೋದಿಲ್ಲ. ರೈತರು ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಹೋರಾಟದ ದಾರಿಯನ್ನು ಕೂಡ ಹಿಡಿತಾರೆ. ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಸದ್ಯ Devanahalli ಭಾಗದಲ್ಲೂ ಕೂಡ ಅಂಥದ್ದೇ ಒಂದು ಹೋರಾಟ ಇದೀಗ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ. ಹೋರಾಟಕ್ಕೆ ಒಂದು ರೀತಿಯಲ್ಲಿ ಇದು ಮಾದರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇಲ್ಲಾಗಿದ್ದೂ ಕೂಡ ಅದೇ ಫಲವತ್ತಾದಂಥ ಕೃಷಿಗೆ ಯೋಗ್ಯವಾದಂಥ ಜಮೀನಿನ ಮೇಲೆ ಸರ್ಕಾರ ಕಣ್ಣನ್ನ ಹಾಕಿದೆ. ಬರೋಬ್ಬರಿ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಭೂಮಿ ಮೇಲೆ. ಆದ್ರೆ ರೈತರು ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ. ಆದ್ರೆ ಸರ್ಕಾರ ಇದೀಗ ಒತ್ತಾಯ ಪೂರ್ವಕವಾಗಿ ಆ ಜಮೀನನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಆ ಹಾದಿಯನ್ನ ಅನುಸರಿಸಿದೆ. ಆ ಕಾರಣಕ್ಕಾಗಿ ಇದೀಗ ಸರ್ಕಾರ ಮತ್ತು ಆ ಭೂಮಿಯ ಒಡೆಯರು ಅಥವಾ ರೈತರ ನಡುವೆ ಜೋರಾದಂಥ ಜಟಾಪಟಿ ಅಥವಾ ಸಂಘರ್ಷ ನಡೆಯೋದಿಕ್ಕೆ ಆರಂಭ ಆಗಿದೆ. ಹಾಗಾದ್ರೆ ಏನಿದು ಸಂಘರ್ಷ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿವರ ಇದು. ಬಂಧುಗಳೇ, Devanahalli ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಬೆಂಗಳೂರಿಂದ ಬಹಳ ಏನು ದೂರ ಇಲ್ಲ, ಬೆಂಗಳೂರಿಗೆ ಬಹಳ ಸಮೀಪದಲ್ಲಿ ಇದೆ Devanahalli. ಅಲ್ಲಿ ಜಮೀನಿಗೆ ಇತ್ತೀಚೆಗಂತೂ ಚಿನ್ನದ ಬೆಲೆ ಬರ್ತಾ ಇದೆ. ಇನ್ನು ಮುಂದೆ ಮುಂದೆ ಹೋಗ್ತಾ ಆ ಜಮೀನಿನ ಬೆಲೆ ಇನ್ನಷ್ಟು ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅಂತಹ ಜಮೀನಿನಲ್ಲಿ ರೈತರು ಕೃಷಿಯನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಒಂದಷ್ಟು ಮಂದಿ ಹೈನುಗಾರಿಕೆ ಮಾಡ್ತಿದ್ದಾರೆ, ಒಂದಷ್ಟು ಮಂದಿ ಹಣ್ಣು, ಹೂವು, ತರಕಾರಿ ಏನೆಲ್ಲ ಬೆಳೆಯೋದಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಬೆಳೀತಾ ಇದ್ದಾರೆ. ನೀವು Devanahalli ಭಾಗಕ್ಕೆ ಹೋದ್ರೆ ಗೊತ್ತಾಗುತ್ತೆ, ಅಲ್ಲಿ ಬೆಳೆಯದೆ ಇರುವಂತಹ ಬೆಳೆಗಳೇ ಇಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕೆ. ಅಷ್ಟರ ಮಟ್ಟಿಗೆ ಕೃಷಿಯಲ್ಲಿ ಒಂದು ನೆಮ್ಮದಿಯ ಅಥವಾ ಅದ್ಭುತವಾದಂತಹ ಬದುಕನ್ನ ಕಟ್ಕೊಂಡು ಅವರೆಲ್ಲರೂ ಕೂಡ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಈಗ ಬೆಂಗಳೂರಿಗೆ ನೀವು ಹಣ್ಣು, ತರಕಾರಿ ಅಥವಾ ಹೂವು ಎಲ್ಲವೂ ಕೂಡ ಬರುತ್ತಲ್ಲ, ಅದು ಬಹುತೇಕ ಆ ಭಾಗದಿಂದಲೇ ಬರುತ್ತೆ. ಆದ್ರೆ ಅಂತಹ ಜಮೀನಿನ ಮೇಲೆ ಇದೀಗ ಸರ್ಕಾರದ ಕಣ್ಣು ಬಿದ್ದಿದೆ ಅಥವಾ ಸರ್ಕಾರ ಕಣ್ಣನ್ನ ಹಾಕಿದೆ. ಆ ಜಮೀನನ್ನ ರೈತರಿಂದ ಕಿತ್ಕೊಂಡು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಬೇಕು ಅಂತ ಸರ್ಕಾರ ಹೊರಟಿದೆ. ಆದ್ರೆ ರೈತರು ಇದೀಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ, ಪ್ರಾಣವನ್ನ ಬೇಕಾದ್ರೂ ಬಿಡ್ತೀವಿ, ಆದ್ರೆ ನಮ್ಮ ಮಣ್ಣನ್ನ ನಾವು ಬಿಡೋದಿಕ್ಕೆ ರೆಡಿ ಇಲ್ಲ ಅಂತ. ಆ ಕಾರಣಕ್ಕಾಗಿಯೇ ಈ ಸಂಘರ್ಷ ನಡೀತಾ ಇರೋದು. ಹಿಂದಿನಿಂದ ಏನೇನಾಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಇದು Devanahalli ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮಗಳ ರೈತರ ವಿಚಾರ ಇದು.
ಪಾಳ್ಯ, ಹರಳೂರು, ಪೋಲ್ನಹಳ್ಳಿ, ಗೋಕೆರೆ, ನಲ್ಲೂರು, ಮಲ್ಲೇಪುರ, ನಲ್ಲಪ್ಪನಹಳ್ಳಿ, ಅದೇ ರೀತಿಯಾಗಿ ಮುಟ್ಟಿಬಾರ್ಲು, ಮುದ್ದೇನಹಳ್ಳಿ, ಚನ್ನರಾಯಪಟ್ಟಣ, ತೆಲ್ಲೋಹಳ್ಳಿ, ಹಾಗೆ ಹಾಡಾಳ, ಈ ಎಲ್ಲ ಗ್ರಾಮಗಳು ಕೂಡ ಈ ಪಟ್ಟಿಯಲ್ಲಿ ಬರ್ತಾ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತ ಒಂದು ಆಗಸ್ಟ್ ಇಪ್ಪತ್ತ ಏಳು ಆಗ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಭೂಮಿಯನ್ನ ವಶಪಡಿಸಿಕೊಳ್ಳೋದಿಕ್ಕೆ ಪ್ರಾಥಮಿಕ ಅಧಿಸೂಚನೆಯನ್ನ ಹೊರಡಿಸಲಾಯಿತು. ಅಂದ್ರೆ ಈ ಭೂಮಿಯನ್ನ ವಶಕ್ಕೆ ತೆಗೆದುಕೊಂಡು ಅಲ್ಲೊಂದು ಟೆಕ್ ಪಾರ್ಕ್ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದಾರೆ, ಅಥವಾ ಒಂದು ಕಾರ್ಪೊರೇಟ್ ಕಂಪನಿಗಳಿಗೆ ಆ ಭೂಮಿಯನ್ನ ಮಾರ್ತಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟು ಭೂಮಿ ಅದು? ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ. ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಅಲ್ಲಿ ಹೆಚ್ಚು ಕಡಿಮೆ ಒಂದು ಎಂಟುನೂರು ಕುಟುಂಬದವರು ಆ ಜಮೀನಿನ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸಣ್ಣ ಸಣ್ಣ ರೈತರಿದ್ದಾರೆ, ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಎನ್ನುವಂಥ ರೈತರು ಕೂಡ ಅಲ್ಲಿ ಇದ್ದಾರೆ. ಅಲ್ಲಿ ಆ ಭೂಮಿಗಳಿಗೆ ಚಿನ್ನದ ಬೆಲೆ ಇದ್ದರೂ ಕೂಡ ರೈತರು ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಅಲ್ಲಿ ನೀರಾವರಿ ಬಹಳ ಚೆನ್ನಾಗಿದೆ, ಮಳೆ ಕೂಡ ಆ ಭಾಗದಲ್ಲಿ ಚೆನ್ನಾಗಾಗತ್ತೆ, ಅತ್ಯಂತ ಫಲವತ್ತಾಗಿರುವಂತಹ ಭೂಮಿ ಅದು. ಅಲ್ಲಿ ಯಾವ ಬೆಳೆ ಬೆಳೆದರೂ ಕೂಡ ರೈತರಿಗೆ ಮೋಸ ಇಲ್ಲ ಎನ್ನುವಂಥ ಸ್ಥಿತಿ ಇದೆ. ಆ ಬೆಳೆಗಳ ಮೂಲಕವೇ ರೈತರು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಬಹಳ ಕೃಷಿಗೆ ತುಂಬಾನೇ ಯೋಗ್ಯವಾಗಿರುವಂತಹ ಭೂಮಿ ಇದು. ಆದರೆ ಸರ್ಕಾರ ಮಾತ್ರ ಆ ಭೂಮಿ ಮೇಲೆ ಕಣ್ಣು ಹಾಕ್ತು ಎರಡು ಸಾವಿರದ ಇಪ್ಪತ್ತೊಂದರ ಸಂದರ್ಭದಲ್ಲಿ. ನಾನಾಗಲೇ ಹೇಳಿದ ಹಾಗೆ ಟೆಕ್ ಪಾರ್ಕ್ ಅನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. K I A D B ಇಂಥದ್ದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಆಗ ರೈತರು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ರೈತರ ವಿರೋಧವನ್ನು ಕೂಡ ಲೆಕ್ಕಿಸದೆ ಎರಡು ಸಾವಿರದ ಇಪ್ಪತ್ತೆರಡರ ಸಂದರ್ಭದಲ್ಲಿ ಆದೇಶವನ್ನ ಹೊರಡಿಸಲಾಗುತ್ತೆ, ಈ ಭೂಮಿಯನ್ನ ನಾವು ಸ್ವಾಧೀನಪಡಿಸಿಕೊಳ್ತಾ ಇದ್ದೀವಿ ಅಂತ. ಆಗಿನಿಂದಲೂ ಕೂಡ ರೈತರು ಹೋರಾಟವನ್ನ ಆರಂಭಿಸಿದ್ದಾರೆ. ಆ ಭಾಗದಲ್ಲಿ ರೈತರು ಒಗ್ಗಟ್ಟಾಗಿ ನಿಂತ್ಕೊಂಡಿದ್ದಾರೆ, ಭೂಮಿಯನ್ನ ನಾವು ಬಿಟ್ಕೊಡೋದಿಲ್ಲ ಅಂತ. ನಿಯಮ ನಿಯಮವೇ ಇದೆ, ಶೇಕಡ ಎಂಬತ್ತರಷ್ಟು ರೈತರು ಭೂಮಿಯನ್ನ ಬಿಟ್ಕೊಡೋದಕ್ಕೆ ಒಪ್ಪಿಲ್ಲ ಅಂತಾದ್ರೆ ಸ್ವಾಧೀನಪಡಿಸಿಕೊಳ್ಳುವ ಹಾಗಿಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಸರ್ಕಾರ ಹಠಮಾರಿ ಧೋರಣೆಯನ್ನ ಅನುಸರಿಸ್ತಾ ಇದೆ, ಅಥವಾ ಒಂದು ರೀತಿಯಲ್ಲಿ ಪಟ್ಟು ಹಿಡಿದು ಕುಳಿತುಕೊಂಡ್ಬಿಟ್ಟಿದೆ. ರೈತರು ವಿರೋಧ ವ್ಯಕ್ತಪಡಿಸಲಿ, ಏನು ಬೇಕಾದ್ರೂ ಮಾಡ್ಲಿ, ನಾವಂತೂ ಭೂಮಿಯನ್ನ ವಶಕ್ಕೆ ತೆಗೆದುಕೊಂಡೇ ತೆಗೆದುಕೊಳ್ತೀವಿ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಬಹಳ ವಿಪರ್ಯಾಸ ಅನ್ಸೋದೇನಪ್ಪಾ ಅಂದ್ರೆ, ಇದೇ ಸಿದ್ದರಾಮಯ್ಯನವರು ಆಗ ಪ್ರತಿಪಕ್ಷ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ನಿರ್ಧಾರಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ರೈತರಿಗೆ ಸಾಥನ್ನ ಕೊಟ್ಟಿದ್ರು. ನಮ್ಮ ಸರ್ಕಾರ ಬಂತು ಅಂತ ಆದ್ರೆ ನಾವು ಈ ಭೂ ಸ್ವಾಧೀನವನ್ನ ಕೈ ಬಿಡ್ತೀವಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಇದೀಗ ಸಿದ್ದರಾಮಯ್ಯನವರ ಸರ್ಕಾರವೇ ಇದೆ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ತಾವು ಕೊಟ್ಟಂತ ಮಾತನ್ನ ಪೂರ್ತಿಯಾಗಿ ಮರ್ತು ಬಿಟ್ಟಿದ್ದಾರೆ. ಈ ಸಿದ್ದರಾಮಯ್ಯನವರು ಕೂಡ ಇದೀಗ ಇದೀಗ ಆ ಭೂಮಿಯನ್ನ ವಶಕ್ಕೆ ತೆಗೆದುಕೊಳ್ಳೇ ಕೊಳ್ತೀವಿ ಎನ್ನುವಂತ ಹಠಕ್ಕೆ ಬಿದ್ದವರ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಇಲ್ಲಿಯ ಹೋರಾಟವನ್ನ ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು ನೋಡಿ. ಯಾವ ಕಾರಣಕ್ಕಾಗಿ ಅಂದ್ರೆ ಅಷ್ಟರ ಮಟ್ಟಿಗೆ ರೈತರು ಇಲ್ಲಿ ಒಗ್ಗಟ್ಟಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ಏನೇನೋ ಆಮಿಷವನ್ನ ಒಡ್ಲಾಯ್ತು, ಆದ್ರೆ ಆಮಿಷಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅವರನ್ನ ಒಡೆದು ಆಳುವಂತ ಒಂದು ನೀತಿಯನ್ನ ಅನುಸರಿಸಲಾಯಿತು. ಅಂದ್ರೆ ಅವ್ರ ನಡುವೆನೆ ಒಂದು ರೀತಿಯಲ್ಲಿ ಬಿರುಕು ಮೂಡಿಸುವಂತ ಪ್ರಯತ್ನ, ಆಮಿಷ ಒಡ್ಡಿ ಏನೇನೋ ಮಾಡುವಂತ ಪ್ರಯತ್ನ, ಅದಕ್ಕೂ ಕೂಡ ರೈತರು ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ ರೈತರು ಅಷ್ಟರ ಮಟ್ಟಿಗೆ ಅಲ್ಲಿ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ ಅಂದ್ರೆ, ಅದೇ ಈ ಚನ್ನರಾಯಪಟ್ಟಣ ಹೋಬಳಿಯ ಆಸುಪಾಸಿನಲ್ಲಿ ಹಿಂದೆ ಹೆಚ್ಚು ಕಡಿಮೆ ಒಂದು ಆರು ಸಾವಿರ ಎಕರೆಯನ್ನ ಈ ವಿಮಾನ ನಿಲ್ದಾಣಕ್ಕೆ ಅಂತ ವಶಕ್ಕೆ ತೆಗೆದುಕೊಳ್ಳಲಾಯಿತು.
ಇನ್ನೊಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಎಕರೆಯನ್ನ ಇದೇ K I A D B ಕೈಗಾರಿಕೆಗಳ ಉದ್ದೇಶಕ್ಕೆ ಅಂತ ವಶಕ್ಕೆ ತೆಗೆದುಕೊಂಡಿತ್ತು. ಆಗ ರೈತರಿಗೆ ಒಂದಷ್ಟು ಪುಡಿಗಾಸು ಪರಿಹಾರವನ್ನು ಕೂಡ ಕೊಡಲಾಗಿತ್ತು. ಆದರೆ ಅದರಲ್ಲಿ ಎಷ್ಟೋ ರೈತರು ಈಗಾಗಲೇ ಜಮೀನನ್ನ ಕಳ್ಕೊಂಡು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಈ ರೈತರು ಅದರಿಂದ ಪಾಠವನ್ನ ಕಲ್ತಿದ್ದಾರೆ. ನಾವ್ ಯಾವುದೇ ಕಾರಣಕ್ಕೂ ಅಂಥದ್ದೊಂದು ಪರಿಸ್ಥಿತಿಯನ್ನ ತಂದುಕೊಳ್ಳೋದು ಬೇಡ, ನಮ್ಮ ಜಮೀನನ್ನ ಕಳ್ಕೊಂಡು ನಾವೇ ಬೀದಿಗೆ ಬೀಳೋದು ಬೇಡ ಎನ್ನುವ ರೀತಿಯಲ್ಲಿ ರೈತರು ಇದೀಗ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಈ ಪ್ರತಿಭಟನೆ ಆರಂಭ ಆಗಿ ಸಾವಿರ ದಿನಗಳ ಮೇಲೆ ಆಯಿತು. ಮೂರು ವರ್ಷಗಳಿಗಿಂತಲೂ ಅಧಿಕ ಈ ಪ್ರತಿಭಟನೆ ನಡೀತಾ ಇದೆ. ಈಗಲೂ ಕೂಡ ನಿರಂತರವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅದರ ನಡುವೆ Devanahalli ಚಲೋ ಅಂತ ಹೇಳಿ ಕಾರ್ಯಕ್ರಮವೂ ಕೂಡ ಅಥವಾ ಒಂದು ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೀತು. ಅಲ್ಲಿ ಸರ್ಕಾರ ರೈತರ ಮೇಲೆ ಒಂದು ರೀತಿಯಲ್ಲಿ ದೌರ್ಜನ್ಯವನ್ನ ಎಸಗುವಂತ ಕೆಲಸವನ್ನ ಮಾಡ್ತು. ಮಹಿಳೆ, ಮಕ್ಕಳು ಅಂತ ನೋಡದೆ ಪ್ರತಿಭಟನೆಯಲ್ಲಿ ಭಾಗಿಯಾದಂಥವರನ್ನ ಒತ್ತಾಯಪೂರ್ವಕವಾಗಿ ಅವ್ರನ್ನ ಅಲ್ಲಿಂದ ತೆರವುಗೊಳಿಸುವಂತ ಪ್ರಯತ್ನ, ಅದಾದ ಬಳಿಕ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ, ಇಂಥದ್ದೆಲ್ಲವೂ ಕೂಡ ಆಯಿತು. ಈ ಸರ್ಕಾರದ ದೌರ್ಜನ್ಯ ಅಥವಾ ಸರ್ಕಾರದ ಈ ನಡೆಯನ್ನ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ಅಸಹ್ಯ ಅನ್ಸೋದಿಕ್ಕೆ ಶುರುವಾಗಿಬಿಡುತ್ತೆ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಅದೇ. ಅದು ಕೃಷಿಗೆ ಯೋಗ್ಯವಾದಂಥ ಭೂಮಿ, ಫಲವತ್ತಾದಂಥ ಭೂಮಿ, ಅಂತ ಜಮೀನನ್ನು ಕೂಡ ನೀವು ಕೈಗಾರಿಕೆಗಳಿಗೆ ಅಂತ ಕೊಡ್ತಾ ಹೋಗ್ಬಿಟ್ರೆ ಮುಂದೊಂದು ದಿನ ಎಲ್ಲರೂ ಕೂಡ ಬಾಯಿ ಬಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನೀವೇ ಹೇಳ್ತೀರಿ ಕೃಷಿ ಮಾಡಬೇಕು, ಕೃಷಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ. ಈಗ ರೈತರು ಚಿನ್ನದ ಬೆಲೆ ಕೊಡ್ತೀವಿ ಅಂದ್ರೂ ಕೂಡ, ಭೂಮಿಯನ್ನ ಬಿಟ್ಕೊಡೋದಿಲ್ಲ ಅಂದ್ರೂ ಕೂಡ, ಅಥವಾ ಕೃಷಿ ಮಾಡ್ತೀವಿ ಅಂದ್ರೂ ಕೂಡ ಸರ್ಕಾರವೇ ಇಲ್ಲ ಇಲ್ಲ ನಾವಲ್ಲಿ ಏನೋ ಕೈಗಾರಿಕೆ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೊರಟ್ಬಿಟ್ರೆ ಹೇಗೆ? ಅಭಿವೃದ್ಧಿ ಆಗಬಾರ್ದು ಅಂತಲ್ಲ, ಕೈಗಾರಿಕೆಗಳು ಆಗಬಾರ್ದು ಅಂತಲ್ಲ, ಆಗಬೇಕು. ಯಾವ ಭೂಮಿಯಲ್ಲಿ ಅದನ್ನು ಯೋಚನೆ ಮಾಡಬೇಕು. ಈಗಾಗಲೇ ನಾವು ಫಲವತ್ತಾದಂಥ ಭೂಮಿಯನ್ನ ಸಾಕಷ್ಟು ಕಳ್ಕೊಂಡಾಗಿದೆ, ಕೃಷಿಗೆ ಯೋಗ್ಯವಾದಂಥ ಭೂಮಿಯನ್ನ ಕಳ್ಕೊಂಡಾಗಿದೆ. ಜನ ಕೂಡ ಕೃಷಿಯಿಂದ ವಿಮುಖರಾಗಿ ಸೀದಾ ನಗರಗಳ ಕಡೆಗೆ ಬರೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಹೀಗೆ ಎಲ್ಲೋ ಒಂದು ಕಡೆ ಕೃಷಿ ಮಾಡ್ತೀವಿ ಅನ್ನುವಂಥವ್ರನ್ನೂ ಕೂಡ ನೀವು ಕೃಷಿ ಮಾಡಬೇಡಿ ಎನ್ನುವ ರೀತಿಯಲ್ಲಿ ಮಾಡೋದಕ್ಕೆ ಹೊರಟು ಬಿಟ್ರೆ ಮುಂದೊಂದಿನ ಪರಿಸ್ಥಿತಿ ಎಲ್ಲಿಗೆ ಹೋಗಬೇಡ. ಬರೀ ಕೈಗಾರಿಕೆ, ಬರೀ ಅಭಿವೃದ್ಧಿ ಅಂತ ಕೂತು ಬಿಟ್ರೆ ಮುಂದೊಂದಿನ ಹೊಟ್ಟೆಗೆ ಏನ್ ತಿನ್ನಬೇಕು ನಾವು? ತಿನ್ನೋದನ್ನ ಬೆಳಿಲೇಬೇಕಲ್ಲ, ಬೆಳೆದೇ ತಿನ್ನೋದಕ್ಕೆ ಸಾಧ್ಯವೇ ಇಲ್ವಲ್ಲ. ಅದನ್ನಾದ್ರೂ ಸರ್ಕಾರ ಯೋಚನೆ ಮಾಡಬೇಕಾಗತ್ತೆ. ಹಾಗೆ ಆ ರೈತರ ಬದುಕನ್ನ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ನೀವು? ಹೌದಪ್ಪ, ಆ ಭೂಮಿ ಏನಕ್ಕೂ ಪ್ರಯೋಜನ ಇಲ್ಲ, ಕೃಷಿಗೆ ಯೋಗ್ಯವಾದಂಥ ಭೂಮಿ ಅಲ್ಲ ಅಂತಾದ್ರೆ ಆ ಭೂಮಿಯನ್ನ ವಶಕ್ಕೆ ತೆಗೆದುಕೊಳ್ಳೋದ್ರಿಂದ ರೈತರಿಗೂ ಒಂದಷ್ಟು ಉಪಯೋಗ ಆಗತ್ತೆ, ಸರ್ಕಾರಕ್ಕೂ ಕೂಡ ಪ್ರಯೋಜನ ಆಗತ್ತೆ ಅನ್ನಬಹುದು. ಇಲ್ಲ, ಆ ಭೂಮಿಯಿಂದಲೇ ನಾವು ಬದುಕನ್ನ ಕಟ್ಕೊಂಡಿದ್ದೀವಿ ಅಂತ ರೈತರು ಹೇಳುವ ಸಂದರ್ಭದಲ್ಲಿ ನೀವು ಆ ಜಮೀನನ್ನ ಕಿತ್ಕೊಂಡು ರೈತರ ಬದುಕನ್ನ ಯಾಕೆ ಬೀದಿಗೆ ತಳ್ಳೋದಕ್ಕೆ ಹೊರಟಿದ್ದೀರಿ? ಇದು ಯಾಕೆ ಅರ್ಥ ಆಗ್ತಿಲ್ವೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಸದ್ಯ ಹೋರಾಟ ಮುಂದುವರಿತಾ ಇದೆ. ನಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ಸಾಥ್ ಕೊಡಬೇಕಾಗಿದೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.